ಹಂಬಲವನ್ನುಟ್ಟು ವಿಜೃಂಭಿಸುವ ಮಾತು ಗಾಂಭೀರ್ಯರೇ ತಾವುದಾರು. ಓಹೋ, ಮನುಷ್ಯ ರೂಪವಂ ತಾಳಿ ಬಂದ ಮನ್ಮಥ ವಸಂತವೋ ಅಥವಾ ತಾವ ರಾಜರು ಅಥವಾ ಮನುಪುತ್ರರು ಯಾರು ಎಲ್ಲಿಗೆ ತಿಳಿಯದು. ಅಹೋ ದೇವಾ, ಈಗ ನಿಮ್ಮನ್ನೇ ನಾನು ಯಾರೆಂದು ನಿಶ್ಚಯಿಸಿಕೊಳ್ಳಲಿ. ಅಹೋ ದೇವಾ, ಕರದಲ್ಲಿರುವ ಇಂದ್ರ ಧರಿಸಿದಂತೆ ಹುಲ್ಲು ಬಾಳಂಗರನ್ನೇ ಧರಿಸಿದವರಿ. ಅಹೋ ದೇವಾ, ತ್ರಿಲೋಕ ಅಧಿಪತಿಗಳಾಗಿ ಎಲ್ಲ ಕಣ್ಣಿಗೆ ಕಾಣುವರಿ. ಇಂಥವರ ಪಾದಚಾರಿಗಳಾಗಿ ಬಂದಿರಲು ಕಾರಣವೇನು? ಇದನ್ನು ಚೆನ್ನಾಗಿ ತಿಳಿಬೇಡ ಕೈ ಮಾನವ ಬಾಬಲೇ.
ಅವೋ ತಮ್ಮನಾದ ಲಕ್ಷ್ಮಣನೇ,
ಅಣ್ಣನಾದ ಶ್ರೀರಾಮಚಂದ್ರನೇ,
ಈತನು ಮಹಾಬಲಾಢ್ಯನಾಗಿಯೂ ವಿದ್ವಾಂಸನಾಗಿಯೂ ಕಾಣುತ್ತಾನೆ.
ಹೌದಾ ಅಗ್ರಜ?
ಯಾತಕ್ಕೆಂದರೆ
ಅದೇ ಅದಕ್ಕೆ ಅಗ್ರಜ,
ಈತನು ಬಹು ಮೃದವಾದ ಮಾತುಗಳನ್ನಾಡುವನು. ಈತನ ವೃತ್ತಾಂತವೆಲ್ಲ ವಿಸ್ತಾರವಾಗಿ ತಿಳಿದುಕೊಂಡು ಬಾರಾಯ್ತಮ್ಮ. ಇದೇ ನಿನ್ನಿಗೆ ನಾನು ಹೇಳುವ ನೇಮ.
ನಿನ್ನ ಇಷ್ಟದಂತೆ ಆಗಲಿ ಅಗ್ರಜ. ಓಹೋ ಸುಗುಣಾಂತರಂಗನೇ,
ಅದೇನು ಸ್ವಾಮಿ,
ಈ ವನಾಂತರದಲ್ಲಿ ತಿರುಗಾಡುವುದಕ್ಕೆ ಕಾರಣವೇನೆಂದರೆ,
ನಿಮಗೆ ಅಂತ ಕಾಯುವುದು ಯಾವದಿರುವುದು ಸ್ವಾಮಿ?
ಅಯೋಧ್ಯೆ ಪಟ್ಟಣವನ್ನಾಳುವ ಸೂರ್ಯವಂಶದ ದಶರಥನ ಪುತ್ರರು
ಹೌದೇನು ರಾಜ?
ಈತನೇ ನಮ್ಮ ಅಗ್ರಜನು, ಈತನ ಹೆಸರು ಶ್ರೀರಾಮಚಂದ್ರನು, ನನ್ನ ಹೆಸರು ಲಕ್ಷ್ಮಣನು. ಆವೋ ಕಪಿಶ್ರೇಷ್ಠನೇ, ಪಿತೃವಾಕ್ಯ ಪರಿಪಾಲನಾರ್ಥವಾಗಿ ಈ ವನವಾಸಕ್ಕೆ ಬಂದಿರುವವ ವಿರೋಧನ ಮುಖಂದು ಸುರೂಪಾನಕ್ಕಿ ನಾಚಿಕವಂ ಛೇದನ ಮಾಡಿ ಅವಳ ಅಗ್ರಜನಾದ ಕರಾ ದೂಷಣ ತಿಸಲರಾದ ರಕ್ಕಸರನ್ನು ಕೊಲ್ಲಿದೆವು. ಆವೋ ವಾನರನೇ, ಸುರೂಪನಕ್ಕಿಯ ದುರ್ಬೋಧನೆಯಿಂದ ಲೋಕ ಕಂಟಕನಾದ ನೀಚ ರಾವಣನು ಮೋಸದಿಂದ ನಾವಿಲ್ಲದ ಸಮಯದಲ್ಲಿ ಒಳೆದ ಸೀತಾದೇವಿಯನ್ನು ಕತ್ತೊಯ್ದಿರುವನು. ಅವೋ ವಾನರನೇ,
ಅಹೋ ಸ್ವಾಮಿ,
ಸತ್ಸಂಗತಿ ಜಟಾಯುವನಿಂದ ತಿಳಿದು ಸುಗ್ರೀವನ ಸ್ನೇಹದಿಂದ ಸೀತಾದೇವಿ ಸಿಗುವಳೆಂಬ ತತ್ಪರೆಯಿಂದ ಇಲ್ಲಿಗೆ ಬಂದೆವು.
ಹೌದೇನು ಸ್ವಾಮಿ?
ನೀನು ದಾರು ಕಪಿಶ್ರೇಷ್ಠನೇ, ಮಹಾಸೂರನೇ.
ಮ್ಯಾನೇಜರ್ ಕಂಡೇಗೌಡ ಇವರು ಆಂಜನೇಯನ ಪಾತ್ರ ಮಾಡಿದಂತವರಿಗೆ ಮುನ್ನ.
ಶ್ರೀರಾಮ ರಾಮ ರಘುವಂಶ ಪಯೋಧಿ ಸೋಮ ರಾಮ ಶ್ರೀರಾಮ ಶ್ರೀ ರಘುರಾಮನೇ ಮುನಿಜನ ಕಾಮನೆ ದ್ವಂದ್ವ ಕರವ ಮುಗಿಯುವೆ ರಕ್ಷಿಸೋ ರಾಮನೇ. ಶ್ರೀ ರಘುರಾಮನೇ ಮುನಿಜನ ಕಾಮನೆ ದ್ವಂದ್ವ ಕರವ ಮುಗಿಯುವೆ ರಕ್ಷಿಸೋ ರಾಮನೇ. ದ್ವಂದ್ವ ಕರವ ಮುಗಿಯುವೆ ರಕ್ಷಿಸೋ ರಾಮ. ಅನುದಿನದಿ ಮಾಡುವೆ ನಿನ್ನಯ ಧ್ಯಾನವ, ಅನುದಿನದಿ ಮಾಡುವೆ ನಿನ್ನಯ ಧ್ಯಾನವ, ಕನಸಿನಲಿ ಮನಸ್ಸಿನಲಿ ನಿನ್ನ ದಿವ್ಯ ಧ್ಯಾನವ, ಕನಸಿನಲಿ ಮನಸ್ಸಿನಲಿ ನಿನ್ನ ದಿವ್ಯ ಧ್ಯಾನವ, ನೆನೆಯುತ್ತಲಿರುವೆನು ಭಕ್ತಿಯ ಭಾವದಿ, ನೆನೆಯುತ್ತಲಿರುವೆನು ಭಕ್ತಿಯ ಭಾವದಿ. ಶ್ರೀ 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 ರಘುರಾಮನೇ ಮುನಿಜನ ಕಾಮನೆ ದ್ವಂದ್ವ ಕರವ ಮುಗಿಯುವೆ ರಕ್ಷಿಸೋ ರಾಮನೇ, ದ್ವಂದ್ವ ಕರವ ಮುಗಿಯುವೆ ರಕ್ಷಿಸೋ ರಾಮನೇ, ರಕ್ಷಿಸೋ ರಾಮನೇ, ರಕ್ಷಿಸೋ ಶ್ರೀರಾಮ.
ಜೈ ಶ್ರೀರಾಮಚಂದ್ರ.
ಇದೇನೇ
ನಮೋ ನಮೋ ಶ್ರೀರಾಮಚಂದ್ರ, ಲಸತ್ತು ಬಿಡ ಸಾಂದ್ರ. ಅಹೋ ರಾಮಚಂದ್ರ, ನಾನು ವಾಯುಪುತ್ರನಾದ ಧೀರ ಆಂಜನೇಯನು, ಸುಗ್ರೀವ ರಾಜನಿಗೆ ಆಪ್ತ ಮಂತ್ರಿಯು. ಅಹೋ ದೇವ,
ಆಂಜನೇಯನೇ,
ಚಕೋರಕ್ಕೆ ಚಂದ್ರನೇ ಹುಟ್ಟು ಭವಿಷ್ಯದಂತಾಯಿತು. ಇಂದಿಗೆ ನಾನು ಧನ್ಯನಾದನು ಧನ್ಯನಾದನು. ಅಹೋ ದೇವ, ನಿಮ್ಮಯ ಸರಳ ಸೇವ ಭಕ್ತ ಗಣ್ಯರಿಗೆ ಕೆಲವು ಸಂಸಾರದಲ್ಲೇ ಬಿದ್ದು ಒದ್ದಾಡುವ ಕಷ್ಟ ಪರಂಪರೆಗಳ ತಪ್ಪಿ ದ್ವಿತೀಯ ಜನ್ಮವೇ ಪುಣ್ಯವಾದಂತೆ ಆಯಿತು. ಅಹೋ ಆತ್ಮರೇ,
ಓ ವಾನರನೇ,
ಶೀಘ್ರವಾಗಿ ನನ್ನ ಭುಜಗಳ ಮೇಲೆ ಕೊಂಡುಕೊಳ್ಳಿರಿ. ನಿಮ್ಮನ್ನು ಜಾಗೃತಿಯಿಂದ ಕರೆದು ಬರುವ ಶ್ರೀರಾಮಚಂದ್ರ ಲಸತ್ಗುಣ ಸಾಂದ್ರ. ಆತನಾದ ಸುಗ್ರೀವರಾಜನೇ,
ಮಂತ್ರಿಯಾದ ಆಂಜನೇಯನೇ,
ಇವರು ಮಹಾ ವಿಕ್ರಮರು, ತುಡ ಪರಾಕ್ರಮರು, ಚಕ್ರಾದಿಗಳ ದಿಕ್ಕು ಬಾಲಕರಿಂದ ವಂದಿತರಾದ ಯುಗ ಇವರು ಆ ದಶರಥನ ಪುತ್ರರು.
ಹಾ ಹಾ
ಅಹೋ ರಾಜ,
ಆಹೋ ಮಂತ್ರಿ,
ಈತನ ಹೆಸರೇ ಶ್ರೀರಾಮಚಂದ್ರನು, ಈತನ ಹೆಸರೇ ಲಕ್ಷ್ಮಣನು. ಅಹೋ ಸುಗ್ರೀವ ರಾಜನೇ,
ಆಹೋ ಮಾರುತಿ,
ಇವರು ಇರುವರ ಪುತ್ರ ವಾಕ್ಯ ಪರಿಫಲ ಅನರ್ಥವಾಗಿ ಅರಣ್ಯ ವಾಸವನ್ನು ಕೈಗೊಂಡಿರುವ ಸಮಯದಲ್ಲಿ ಬಳಿಯ ಈ ಮಾತ್ಮನ ವೈರಿಗಳನ್ನು ಲೋಕಕಂಟಕನಾದ ರಾವಣನು ಒಬ್ಬರೇ ಅಕ್ರಮನಾಗಿ ಸೀತಾಮಾತೆಯನ್ನು ಕತ್ತು ಒಯ್ದಿರುವನಂತೆ.
ಹಾ
ಆದ ಪ್ರಯುಕ್ತ ಅನುಜರ ಒಡಗೂಡಿ ನಿನ್ನ ಸ್ನೇಹ ಭಾವವನ್ನೇ ಆಪೇಕ್ಷಿಸಿ ಬಂದಿರವರು.
ಹಾ ಆಹೋ ಮಂತ್ರಿ,
ಅಹೋ ರಾಜ, ಈತನ ಮೊದಲ ಪಾದ ಪೂಜೆಯನ್ನು ಮಾಡಿ ಸುಗ್ರೀವ ರಾಜನೇ ಬಹುಬೇಗನೆ.
ಆಹೋ ಭೂಚಕ್ರ ಸಮಾನ್ವಿತನ ಮಹನೀಯರೇ, ನಿಮ್ಮ ಪಾದ ದರ್ಶನದ ನಾನು ಧನ್ಯನಾದನು ಧನ್ಯನಾದನು. ದೇವ, ನನಗೆದ್ದ ದುಃಖವು ಹಿಂದಿಗೆ ನಿವಾರಣೆ ಆಯಿತು. ಆಹೋ ಸ್ವಾಮಿ, ಇಂದಿನ ದಿನವೇ ನನಗೆ ಶುಭ ದಿನವು. ನಿಮ್ಮ ಪಾದ ದರ್ಶನದಿಂದ ನಮ್ಮ ಪಾಪಗಳನ್ನು ಸುಟ್ಟು ಭಸ್ಮೀಕೃತವಾದವು ದೇವ, ದಿವ್ಯ ಪ್ರಭಾವ.
ಅಹೋ ಭಕ್ತ ಶ್ರೇಷ್ಠನಾದ ಸುಗ್ರೀವರಾಜನೇ,
ಶ್ರೀರಾಮಚಂದ್ರರೇ,
ಏನು ಹೇಳಲಿ ನಮ್ಮ ಪ್ರಾಚೀನ ಕರ್ಮವನ್ನು ಬೇಗನೆ.
ಅದು ಏನು ದೇವ?
ಪಿತೃವಾಕ್ಯ ಪರಿಪಾಲನಾರ್ಥವಾಗಿ ಅರಣ್ಯದಲ್ಲಿ ಕಾಲವನ್ನು ಕಲಿಯುತ್ತಿದ್ದೇವೆ. ರಾವಣನು ನಾವಿಲ್ಲದ ವೇಳೆಯಲ್ಲಿ ನನ್ನ ಸತಿಯನ್ನು ಕತ್ತೊಯ್ದಿರುವನು.
ಹೌದೇನು ಸ್ವಾಮಿ?
ತತ್ಸಂಗತಿಯನ್ನು ಜಟಾವಿನಿಂದ ತಿಳಿದು ನಿನ್ನ ಕೂಡ ಸ್ನೇಹವನ್ನು ಬೆಳೆಸಿ ನನ್ನ ಸ್ತ್ರೀ ರತ್ನವನ್ನು ತರುವುದಕ್ಕೆ ಬಂದಿರುವನು. ಇದಕ್ಕೆ ನಿನ್ನ ಮನ ತಾತ್ಪರ್ಯವೇನು ಬೇಡ ಈ ಕಪಿಕುಲ ಶ್ರೇಷ್ಠನೇ.
ಆಹೋ ರಘುವೀರನಾಥ ರಾಮಚಂದ್ರ.
ಸುಗ್ರೀವರಾಜನೇ,
ನಿನ್ನಂತೆ ನಾನು ನನ್ನ ಸತಿಯಳಂ ಕೂಡಿಕೊಂಡು ಸುಖದಿಂದಿರುವ ಸಮಯದ ಎನ್ನ ಅಗ್ರಜನಾದ ವಾಲಿಯು ನಮ್ಮಯ ಆನಂದವನ್ನು ನೋಡಲಾರದೆ ತನ್ನೇ ದುರ್ಮನಸ್ಸಿನಿಂದ ಎನ್ನ ಸತಿಯಳಂ ತೆಗೆದುಕೊಂಡು ಹೋಗಿ ತನ್ನ ಹಾದಲ್ಲಿಟ್ಟುಕೊಂಡಿರುವನು.
ಆ
ದೇವಾ, ಅದೇ ಚಿಂತೆ ಎಂಬ ಅಗ್ನಿಯನ್ನ ದೇಹಂ ಸುಡುತ್ತಲಿರುವುದು. ರಾಮಚಂದ್ರ,
ಸುಗ್ರೀವನೇ,
ನನ್ನ ವೈರಿಯಾದ ವಾಲಿಯಂ ಕೊಂದು ಎನ್ನ ಸತ್ಯಳಮನ್ನ ವಶ ಮಾಡಿದರೆ ನಿಮಗೆ ಮಾತ್ರ ಸುಂಟಾಗುವುದು. ಆವೋ ರಾಮಚಂದ್ರ,
ಸುಗ್ರೀವನೇ,
ಲೋಕಕಂಟಕನಾದ ರಾವಣನ ತೆಗೆದುಕೊಂಡು ಹೋಗಿರುವ ನಿಮ್ಮ ಮಡದಿಯಾದ ಸೀತಾದೇವಿಯನ್ನು ತಕ್ಷಣ ಲಕ್ಷ ಕರೆತಂದು ಬಿಡುವನು. ಇದಕ್ಕೆ ಬದಲಾದರೆ ರಾವಣ ನರಕಕ್ಕೆ ಪ್ರಾಪ್ತನಾಗುವನು. ಈ ಮಾತು ನನಗ ನಿನಗ ಪ್ರಮಾಣವು ರಾಮಚಂದ್ರ ರಸಗುಣ ಸಾಂದ್ರ.
ಬಲಿರಿಯ ಎಲೈ ಮಿತ್ರನೇ,
ಶ್ರೀರಾಮಚಂದ್ರನೇ,
ನಿನ್ನ ಮಡದಿಗಳನ್ನು ಅಪಹರಿಸಿದ ಆ ವಾಲಿಯನ್ನು ಒಂದೇ ಬಾಣದಿಂದ ಹೊಡೆಯುತ್ತೇನೆ. ನೀನು ಜಾಗ್ರತೆಯಿಂದ ವಿತ್ತಕ್ಕೆ ತೆರಳುವಂತವನಾಗ ಸುಗ್ರೀವನೇ, ಅತಿ ಬೇಗನೆ.
ನಿನ್ನೆಷ್ಟು ಆಗಲಿ ದೇವ.